ನೀನು ಕ್ಲಿಯರ್ ಕಟ್ಟಾಗಿ ಕರೆಕ್ಟಾಗಿ ಹೇಳ್ಬಿಡು. ಇನ್ನು ಮುಂದೆ ಹೆಂಗಿರ್ಬೇಕು ಅನ್ಕೊಂಡಿದ್ಯಾ, ಹೆಂಗಿರ್ತೀಯ, ಏನು ಮಾಡ್ತೀಯ? ಡೈಲಿ ಅವರು ನನಗೆ ಮನೆಗೆ ಬರ್ತಿದ್ದಂಗೆ ಕಂಪ್ಲೇಂಟ್ ಹೇಳೋದು, ನಾನು ನಿನಗೆ ಬೈಯೋದು, ನೀನು ಅಳೋದು, ತಪ್ಪು ಮಾಡಲ್ಲ ಅನ್ನೋದು, ಮತ್ತೆ ನೆಕ್ಸ್ಟ್ ಡೇ ಅದೇ ತಪ್ಪು ಮಾಡೋದು, ಇದೆಲ್ಲ ಚೆನ್ನಾಗಿರಲ್ಲ ಅಲ್ವಾ? ಹಾಂ, ಹೇಳು, ಹೆಂಗೆ ಏನು ಮಾಡ್ಬೇಕು, ಏನು ಮಾಡ್ತೀಯ?
ಇಲ್ಲ ಇರ್ತೀನಿ.
ಎಲ್ಲಿ?
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಇತ್ಕೊಂಡು ಡೈಲಿ ಬೈಕೊಂಡಿರ್ತೀಯ, ಮನೆಯವ್ರಿಗೆಲ್ಲ ಆವಾಜ್ ಹಾಕೊಂಡಿರ್ತೀಯ. ನಾನೇನು ಕಾಡ್ಗೋಗು ಅಂತ ಹೇಳಿದ್ನ ನಿನಗೆ? ಕಾಡ್ಗೋಗು ಅಂತ ಏನಾರು ಹೇಳಿದ್ನಾ? ಹಾಂ, ಮತ್ತೆ ಯಾವ ಥರ ಇರ್ತೀಯ? ಬೆಂಗಳೂರಲ್ಲೇ ಇರು, ಯಾವ ಥರ ಇರ್ತೀಯ?
ಸ್ಕೂಲ್ಗೆ ಹೋಗ್ತೀನಿ, ಮನೇಲಿ ಬಂದಿರ್ತೀನಿ.
ಮನೇಲಿ ಬಂದ್ಬಿಟ್ಟು? ಹಾಂ.
ಅತ್ತೆ ಕರ್ಕೊಂಡ್
ಯಾರಾದರೂ ಕರ್ಕೊಂಬರ್ಲಿ, ಡೈಲಿ ಪ್ರತಿನಿತ್ಯದ ಜೀವನದಲ್ಲಿ ಹೆಂಗಿರ್ತೀಯ ನೀನು, ಯಾವ ಥರ ನಡ್ಕೋತೀಯ? ಹಾಂ.
ಎಲ್ಲ ಕುತ್ಕೊಂಡಿರ್ತಾನೆ.
ಕುತ್ಕೊಂಡು ಕುಂತ್ಕೊಂಡು ಯಾವ ಥರ ಇರ್ತೀಯ ಹೇಳು.
ಸುಮ್ಮನೆ ಕುತ್ಕೋತೀನಿ.
ಸುಮ್ಮನೆ ಕೂತ್ಕೋತೀಯ, ಎಲ್ರಿಗೂ ಹಿಂದಿರ್ಕೊಂಡು ಮಾತಾಡ್ತೀಯ, ಯಾರಾದ್ರೂ ಕೂಗ್ತಾ ಇದ್ರೆ ಕೇಳಿಸಿಲ್ವೇನೋ ಅನ್ನೋ ಥರ ಡೌ ಮಾಡ್ತೀಯ, ಆ ಥರ ಇರ್ತೀಯಾ? ಮತ್ತೆ ಇನ್ಯಾವ ಥರ?
ಕೂದ್ರೆ ಅದಾಡ್ತಾನೆ.
ಹೇಳಿದ ಕೆಲಸ ಎಲ್ಲ ಮಾಡಬೇಕು, ಮಾಡ್ತೀಯಾ? ಇನ್ನೊಂದು ದಿನ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾಗ ಏನಾದರೂ ಕಂಪ್ಲೇಂಟ್ ಬರಬೇಕು, ಏನು ಮಾಡಲಿ ನಿನಗೆ? ನೋಡು, ಅವ್ನು ಹೊಡಿಯಕ್ಕೆ ಬರ್ತಾವ್ ನಿನಗೆ. ದರ್ಶು, ಅಕ್ಕಂಗೆ ಹೊಡಿತಾರ ಹಂಗೆಲ್ಲ? ಅಕ್ಕಂಗೆ ಹೊಡಿತಾರಾ? ಹೇ, ನನಗೆ ಯಾಕೆ ಹೊಡಿತಿದ್ಯಾ? ಬೇಡ ಬೇಡ, ಹೊಡಿಬೇಡ.
ಹೊಡಿಬಾರ್ದು ಅಕ್ಕ.
ಅಕ್ಕನ ಹೊಡಿತಾರ? ಸಾರಿ ಕೇಳು ನನ್ನ ಮಗನೇ.
ಅಕ್ಕ ಹೊಡಿಬಾರ್ದು.
ಬೇಡ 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 ಬೇಡ.
ಹೋಮ್ವರ್ಕ್ ಆಗೈತೇನೋ ನಿಂದು? ಹೋಮ್ವರ್ಕ್ ಬರೀ ಅಂದ್ರೆ ಅದನ್ನೂ ಬರ್ದಿಲ್ಲ.
ದರ್ಶು, ಒದೆ ಬೀಳ್ದ ನಿನಗೆ.
ಹೊಡಿಬಾರ್ದು.
ಹೋಗ್.
ಅಕ್ಕ.
ಹೋಗು, ನೀರು ಕುಡಿ, ಹೋಗಿ ನೀರು ಕುಡಿದ್ಬಿಟ್ಟು ವಾಶ್ರೂಮ್ ಹೋಗಿ ಬಂದ್ಬಿಟ್ಟು ಮಕ್ಕಳಿಗೆ ನೀರು ಹಾಕ್ಕೊಂಡು ಏನಾರ ತಿಂಡಿ ಇದ್ರೆ ಹುಡ್ಕೋ, ಹುಡಿಕೊಂಡು ತಿನ್ಬಿಟ್ಟು ಕುತ್ಕೊಂಡು ಹೋಮ್ವರ್ಕ್ ಬರಿ, ಆಯ್ತಾ? ಅರ್ಥ ಆಯ್ತಾ? ಹ್ಞೂ, ಹೋಗು. ಇಲ್ಲಿ ಬಾಯ್ಲಿ ಬಾಯ್ಲಿ, ತಪ್ಪು ಮಾಡಿದ್ಮೇಲೆ ಏನು ಮಾಡಬೇಕು?
ಸಾರಿ ಕೇಳ್ಬೇಕು.
ಯಾವ ಥರ, ಯಾವ ಥರ ಕೇಳೋದು ಸಾರಿ?
ಸಾರಿ ಅಮ್ಮ ಅಂತ.
ಆಮೇಲೆ?
ತಪ್ಪು ಮಾಡಲ್ಲ ಅಂತ.
ಹಾಂ, ಅಮ್ಮನ್ ತಪ್ಕೊಂಡು ಪುತ್ತ ಕೊಟ್ಟು ಸಾರಿ ಕೇಳಬೇಕು ತಾನೇ? ಕೇಳ್ದಾ? ಮತ್ತೆ ಯಾವಾಗ ಕೇಳೋದು?
ನೀರ್ ಕುಡಿದ್ಬಿಟ್ಟು ಬಂದು.
ಆ?
ನೀರ್ ಕುಡಿದ್ಬಿಟ್ಟು ಬಂದು.
ಮೊದಲು ಕೇಳ್ಬಿಟ್ಟೆ ಹೋಗಿ ನೀರು ಕುಡಿ. ಹ್ಞೂ, ಬೇಗ ಕೇಳು.
ಕೇಳ, ಹೆಂಗೆ ಕೇಳ್ತಿ ಬೇಗ ನೋಡೋಣ.
ಅಮ್ಮ, ಸಾರಿ.
ನಾನು ಅವಾಗಿಂದ ನಿನಗೆ ಬೈದ್ನಲ್ಲ ನನಗೆ?
ಬೈದ್ಮೇಲೆ ಪುತ್ತ ಕೊಡಂಗಿಲ್ವಲ್ಲ.
ಹಾಂ?
ಬೈದ್ಮೇಲೆ ಪುತ್ತ ಕೊಡಂಗಿಲ್ವಲ್ಲ.
ಯಾಕೆ?
ಅಪ್ಪ, ನೀನ್ ಪುತ್ತ ಕೊಡು ನಚ್ಚು.
ಯಾಕೆ ಪುತ್ತ ಕೊಡಂಗಿಲ್ಲ ಬೈದ್ರೆ?
ನಾನ್ ಪುತ್ತ ಕೊಡ್ಲಾ?
ಹೌದಲ್ವಾ?
ಐ.
ಅಲ್ಲಲ್ಲ, ನಾನು ನಿನಗೆ ಬೈದ್ರೆ ನನಗೆ ಪುತ್ತ ಕೊಡಂಗಿಲ್ವಾ?
ಹ್ಮ್.
ಯಾಕೆ?
ನೀನ್ ಪುತ್ತ ಕೊಡು.
ಇನ್ನೇನು, ಬೈದ್ರೆ ಪುತ್ತ ಕೊಡಂಗಿಲ್ಲ.
ನೋಡಿ, ಇಷ್ಟ ತನಕ ಬುದ್ಧಿ ಹೇಳಿದ್ದೀನಿ, ಈಗ ಮತ್ತೆ ಅದೇ ತಪ್ಪು ಮಾಡ್ತಾ ಇದೀಯ. ನಾನು ಬೈದಿದ್ದೇನಕ್ಕೆ ಕೇಳು?
ಅದಕ್ಕೇನೆ.
ಯಾವುದಕ್ಕೆ?
ನಾನು ಮಾಡಕ್ಕೆ.
ಏನು, ನೀನು ತಪ್ಪು ಮಾಡಿದ್ಕೆ ತಾನೇ ಬೈದಿದ್ದು?
ಹ್ಮ್.
ಹಾಂ, ನಾನು ತಪ್ಪ ಹಂಗಾರೆ ಅದು?
ಹ್ಮ್.
ಹಾಂ, ಮತ್ತೆ ನನಗೆ ಯಾಕೆ ಪುತ್ತ ಕೊಡಲ್ಲ ಅಂತೀಯ? ನನಗೆ ಯಾಕೆ ಪುತ್ತ ಕೊಡಲ್ಲ ಅಂತೀಯ?
ಬೈದವ್ರಿಗೆ ಪುತ್ತ ಕೊಡಬಾರ್ದು.
ಹಾಂ, ಮತ್ತೇನು ಕೊಡಬೇಕು? ಏನು ಹೊಡಿತೀಯಾ?
ಹ್ಮ್.
ಹಾಂ, ತಗೋ ಹಂಗಾರೆ, ತಗೋ. ಮತ್ತೇನು ಕೊಡ್ತೀಯಾ? ಏನು ಕೊಡ್ತೀಯಾ? ಏನು ಕೊಡಲ್ವಾ? ನಾಳೆಯಿಂದ ಸ್ಕೂಲ್ಗೆ ನಡ್ಕೊಂಡು ಹೋಗು, ಗೊತ್ತಾಯ್ತದ ಅವಾಗ, ಆಯಿತಾ? ಹೋಗು.